ನಾನ್ ಕೂತ್ಕೊಂಡ್ರೆ ಕೂತ್ಕೊಳ್ಳೋದು, ನಾನ್ ನಿಂತ್ಕೊಂಡ್ರೆ ನಿಂತ್ಕೊಳ್ಳೋದು.
ಬಟ್ ಏನೇ ಹೆಮ್ಮೆ ಪಡೆ, ನನ್ನ ಸಿಸ್ಟರ್ ಕಳ್ಸಿರೋದಲ್ಲ ವಾಕಿಂಗ್ ಎಲ್ಲ, ಸೊ ಅವಳೇ ವಿನ್ನರ್ ಅಂತ. ನಾನು ಹೋಗಿ ಕರೀತಾ ಇದ್ದಾರೆ ಅಂದ್ರೆ ನಿಂದೆ ನಿಂದೆ ಅಂತ ಇವಳು
ಅಂತ it's you, it's you ಅಂತ ನಾನು ಮೀ ಅಂತ ಹೇಳ್ಬಿಟ್ಟು ಆಯ್ತಾ, ಝೀರೋ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಹೋದ್ವಿ.
because ಝೀರೋ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಹೋಗೋದು ನಾವು.
ಕೈ ಗಡ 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 ಗಡ.
But I accept it and I tell people, ಇಲ್ಲ ನಾನಲ್ಲ ಅದು. ಮತ್ತೆ ಹುಡುಗರು ಹಿಂಗೆ ನಿಮ್ಮನ್ನ ಹಿಂಗೆ ಗುರಾಯಿಸ್ತಾ ಇರ್ಬೇಕಾದ್ರೆ ನೀವು ಯಾವ ರೀತಿ ಅಂತ ನಿಮ್ಗೆ ಗೊತ್ತಾಗಲ್ಲ.
ಫಸ್ಟ್ ಆಫ್ ಆಲ್ ಮಾತಾಡಿ ಮಾತಾಡಿ ಎಡಿಟರ್ಗೆ ಎಲ್ಲಿ ಕಟ್ ಮಾಡೋದು ಅಂತ ಇವಾಗ ಗೊತ್ತಿರಲ್ಲ.
ಅಬ್ಬಾ, ನಿಮ್ ಸ್ಟೋರೀಸ್ ಕೇಳ್ತಾ ಇದ್ರೆ ಒಂದ್ ಕಡೆ ಸಿಕ್ಕಾಪಟ್ಟೆ ನಗು ಬರುತ್ತೆ, ಒಂದ್ ಕಡೆ ವಾವ್ ಈ ತರಾನು ಇರುತ್ತಾ
ಒಬ್ಬ
ಹೌದು
ಇನ್ಸಿಡೆನ್ಸ್ ಆಗಿರುತ್ತೆ ಅಂತ ಅನ್ಸುತ್ತೆ. ಬಟ್ ಎಸ್, ಇಬ್ರು ಹಂಗೋ ಹಿಂಗೋ ಮಾಡಿ MBA ನ ಮುಗಿಸಿದೀರಾ, ಒಂದು ಡಬಲ್ ಡಿಗ್ರಿ ಮಾಡಿದೀರಾ.
ಹೌದು
And it is very rare ಇಂಡಸ್ಟ್ರಿಯಲ್ಲಿ ಆಕ್ಟ್ರೆಸಸ್ ಆಗಿ ಬಂದು MBA ಮುಗಿಸ್ ಬಂದಿರೋರು ತುಂಬಾ ಕಡಿಮೆ. ಸೊ ಅದ್ರ ಬಗ್ಗೆ ಅಫ್ಕೋರ್ಸ್ ನೀವಿಬ್ರು ಹೆಮ್ಮೆ ಆಗಿರುತ್ತೆ ಅಷ್ಟು ಸ್ಟಡೀಸ್ ಕಂಪ್ಲೀಟ್ ಮಾಡಿ ಬಂದಿದ್ದೀರಾ ಅಂತ.
ಹೌದು ಹೌದು, definitely
ಬಟ್ ನಿಮ್ಮ ಪ್ರಕಾರ education ಎಷ್ಟು important?
it is definitely very important.
ತುಂಬಾ
ಯಾಕಂದರೆ ನಾನು ನನ್ನ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಎಷ್ಟೋ ಡೈರೆಕ್ಟರ್ಸ್ನ ನಾನು ಹೋಗಿ ಮೀಟ್ ಮಾಡಿದಾಗ, ಏನು ಮಾಡಿದ್ದೀರಾ, ಕಲ್ತಿದ್ದೀರಾ ಮ್ಯಾಮ್ ನೀವು ಅಂತ ಕೇಳಿದಾಗ, MBA ಅಂದಾಗ ಪ್ರತಿಯೊಬ್ಬರದ್ದು perspective of looking at me has changed. ಅಂದರೆ ಮ್ಯಾಮ್ ನೀವು MBA ಮಾಡಿದ್ದೀರಾ ಮ್ಯಾಮ್, ನಿಮ್ಮಂಥವ್ರು ನಮ್ಮ ಟೀಮಲ್ಲಿದ್ದರೆ ಒಂಥರ ಇಂಟೆಲಿಜೆಂಟ್, ಒಂದು ಒಳ್ಳೆ ಮೈಂಡ್ ಇರುತ್ತೆ ಅವ್ರಿಗೆ, ಒಂದು ವೆಲ್ ಎಜುಕೇಟೆಡ್ ಆಗಿರೋದ್ರಿಂದ ನಮಗೂ ನಮ್ಮ ಡೈರೆಕ್ಷನ್ ಟೀಮ್ಗೆ ಅದಕ್ಕಿದಕ್ಕೆ ನೀವೆಲ್ಲ ಒಂದು ಸ್ವಲ್ಪ ನಿಮ್ಮ ಇನ್ಪುಟ್ಸ್ ಕೊಡ್ಬೋದು, it's very good ಅಂತ ಹೇಳ್ತಾರೆ. And I think
I think it shapes you. Like ಏನು ಗೊತ್ತಾ, ಒಬ್ಬೊಬ್ರು ಅನ್ಕೋತಾರೆ ಓಕೆ education ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ, but down the line education ಅನ್ನೋ ಆ ಕ್ವಾಲಿಫಿಕೇಶನ್ ಇದೆಯಲ್ಲ, it's like add on to your name ಅಂತ ಆಗುತ್ತೆ ನನಗೆ.
ಹೌದು. ಸಿ ಎಂ ಎಂ ಇನ್ನೊಂದು ತುಂಬ ಜನ ಕೇಳ್ತಾರೆ, ಮ್ಯಾಮ್ ನಾನು ಸಿನಿಮಾ ಮಾಡಬೇಕು, ಸೊ ನಾನೇನು ಸ್ಟಡೀಸ್ ಮಾಡಬೇಕಾ ಬೇಡವಾ ಅಂತ. ನಾನೊಂದು ಹೇಳೋದಂದರೆ, education is a basic necessity which everybody should have.
ಹೌದು,
ಅದನ್ನು ನಿಮ್ಮ ಪ್ರೊಫೆಷನ್ಗೂ ನೀವು ಮಿಕ್ಸ್
ಕಂಪೇರ್ ಮಾಡಂಗಿಲ್ಲ.
ಸಂಬಂಧ ಇಲ್ಲ.
ಮಾಡೋಕ್ಕಾಗಲ್ಲ.
ಹೌದು
ನಿಮಗೆ ಪ್ಯಾಷನ್ ಒಂದಿರಬಹುದು, ಅದಕ್ಕೆ education ಬೇಡದೇನೆ ಇರ್ಬೋದು, ಆದರೂ ಕೂಡ ಅಲ್ಲಿ ಹೋದ್ರೂ ನಿಮಗೆ ಕೊಡುವಂಥ ಗೌರವ ಬೇರೆ ಇರುತ್ತೆ education ನಿಮ್ಮಲ್ಲಿ ಇದ್ರೆ.
ಹೌದು
ಸೊ ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ,
ಆಮೇಲೆ ಯಾ, ಆ್ಯಂಡ್ ನಿಮಗೆ ಇಂಡಸ್ಟ್ರಿಯಲ್ಲಿ ರಿಟೈರ್ಮೆಂಟ್ ಆದಮೇಲೆ education ಇದ್ದರೆ ಎಲ್ಲಾದರೂ ಕೆಲಸ ನಿಮಗೆ, ಇವಾಗ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರಿಗೆ ಒಂದು ಪರ್ಟಿಕ್ಯುಲರ್ ಸ್ಟ್ರೀಮ್ನ ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇರಲ್ಲ.
ಹುಡುಕ್ಬೋದು.
ಸೊ ಅಂಥವ್ರಿಗೆ ಯಾವತ್ತೂ education is like a backup.
ಹೌದು,
ಯಾ,
ಭಯ ಆಗಲ್ಲ ನಿಮಗೆ. ಓಕೆ, ಇವಾಗ ಏನು ಗೊತ್ತಾ, ಏಜ್ ಆದಮೇಲೆ ನಿಮಗೆ ವಾಪಸ್ education ಮಾಡೋಕೆ ಕಲಿಯೋಕೆ ಆಗಲ್ಲಲ್ಲ, ಅವಾಗ ನೀವು ಪ್ಯಾನಿಕ್ ಆಗ್ತೀರಾ, ಅಯ್ಯೋ ಎಜುಕೇಷನು ಇಲ್ಲ, ಕೆಲಸನೂ.
ಹೌದು ಹೌದು,
ಸೊ ಪ್ರಾಕ್ಟಿಕಲಿ
ಏನಪ್ಪಾ ಮುಂದೆ ಅಂತ ಟೆನ್ಷನ್ ಆಗುತ್ತೆ.
ಇವಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೂ ಬೇಸಿಕ್ ನಾಲೆಜ್ ಬೇಕು.
ಟಾಕಿಂಗ್
ಹೌದು,
ಅದನ್ನು ನೀವು education ಮಾಡಿಲ್ಲ ಅಂದರೆ ಸಿಗೋದಕ್ಕೆ ತುಂಬ ಕಷ್ಟ ಇದೆ. ಅಟ್ಲೀಸ್ಟ್ ಒಂದು ಡಿಪ್ಲೊಮಾ ಆದರೂ ನೀವು ಮಾಡಬೇಕಾಗುತ್ತೆ, ಮತ್ತೆ ಪಾರ್ಟ್ ಟೈಮ್ ಏನೋ ಕಲಿಬೇಕಾಗುತ್ತೆ.
ಯಬ್ಬಾ ವಾಪಸ್ ಯಾರು
ಅದಕ್ಕಿಂತ ಕಲಿತೆ ನೀವು ಮುಂದೆ ಬಂದರೆ I think life ಒಂಥರ ಬೆಟರ್ always.
ನಿಜ. ಯಾಕೆಂದ್ರೆ ಎಷ್ಟೊಂದು ಜನ ಓದನ್ನ ಡಿಸ್ಕಂಟಿನ್ಯೂ ಮಾಡಿ acting ಮಾಡಬೇಕು, ಈ ಥರ ಮಾಡಬೇಕು ಅಂತ ಬರ್ತಾರೆ ಇಂಡಸ್ಟ್ರಿಗೆ.
No, I don't encourage.
ಬಟ್ ನೀವು ಹೇಳ್ದಾಗೇನೆ ಎಲ್ರೂ ಲಕ್ ಕೈ ಹಿಡಿಬೇಕು, ಹಿಡ್ದಿಲ್ಲ ಅಂತಂದ್ರೆ ಡಿಪ್ರೆಷನ್ ಆ ಥರ ಎಲ್ಲ ಆಗುತ್ತೆ. ಸೊ education ಇದ್ರೆ ಒಂದು ಬ್ಯಾಕಪ್ ಇರುತ್ತೆ.
Definite ಎಲ್ಲೋ ಒಂದು ಸೆಲ್ಫ್
ಇರುತ್ತೆ ನಿಮಗೆ
ಹೌದು, ಒಂದ್ ಧೈರ್ಯ ಇರುತ್ತೆ
ಏನೋ ಇರುತ್ತೆ.
ಧೈರ್ಯ.
ಹೌದು.
ಲೈಫಲ್ಲಿ.
ಆ್ಯಂಡ್ ಸಿ, ಮಾಡ್ಲಿಂಗ್, ಸಿನಿಮಾ ಇದನ್ನು ನೋಡಿದ ತಕ್ಷಣ ಎಲ್ಲರೂ ಅನ್ಕೊಳ್ಳೋದು ತುಂಬ ಈಸಿ ಅಂತ, but it's a very competitive world.
ಹೌದು
ಪ್ರತಿದಿನ ಒಂದು ಹೊಸ ಆರ್ಟಿಸ್ಟ್ ಬರ್ತಿದ್ದಾರೆ, ಪ್ರತಿದಿನ ಒಂದು ಹೊಸ ಯಾರೋ ಒಂದು ಟ್ಯಾಲೆಂಟೆಡ್ ಪೀಪಲ್ ಬರ್ತಾ ಇದ್ದಾರೆ. ಹಂಗಾಗಿ ಅದು ಅಷ್ಟು ಈಸಿ ಇಲ್ಲ.
It's complicated.
ಹೌದು
ನನಗೆ ತುಂಬ ಜನ ಕೇಳ್ತಾರೆ ಫ್ಯಾನ್ಸ್ ಎಲ್ಲ, ಮ್ಯಾಮ್ ನಮಗೆ ಒಂದು ಚಾನ್ಸ್ ಕೊಡಿಸಿ ಅಂತ. ಅದು ಅಷ್ಟು ಈಸಿ ಅಲ್ಲ.
ಹೌದು
ಏನಾಗುತ್ತೆ ಅಂದರೆ ಆಲ್ರೆಡಿ ಬೆಳಿತಿರೋರ್ಗೆ ತುಂಬ ಕಷ್ಟ ಇದೆ.
ಹೌದು
ಸ್ಟ್ರಗ್ಲಿಂಗ್ ಅನ್ನೋದು ಅದೇ ನೀವು ಹೇಳಿದ್ರಿ ಗೊತ್ತಾ, ಲಕ್ ಇರಬೇಕು ಅಂತ.
ಹೌದು,
ಅದು ಕೆಲವ್ರಿಗೆ ಮಾತ್ರ ಇರೋದು. ಕೆಲವ್ರಿಗೆ ಏನು ಗೊತ್ತಾ, ಇವತ್ತು ಇರೋದಿಲ್ಲ ಲಕ್, 10-15 ವರ್ಷ ಬಿಟ್ಟು ಲಕ್ ಹೊಡೆಯುತ್ತೆ.
ನೋಡಿದೀವಿ ನಾವು ಎಕ್ಸಾಂಪಲ್ಸ್ ಅಲ್ವಾ?
ಎಕ್ಸಾಂಪಲ್ ತುಂಬ ಜನ ಇದ್ದಾರೆ ನಮ್ಮ ಇಂಡಸ್ಟ್ರಿಯಲ್ಲಿ, ತುಂಬ ಜನ ಇದ್ದಾರೆ.
ಇಂದ ಇದಾರೆ.
ಸೊ ಒಂದೇನಂದ್ರೆ education ಮತ್ತು ನಿಮ್ಮ ಪ್ರೊಫೆಷನ್ನ ಮಿಕ್ಸ್ ಮಾಡೋಕ್ಕೆ ಯಾವತ್ತಿಗೂ ಆಗಲ್ಲ. ನೀವೇನಾದರೂ ಇವಾಗ HR ಆಗಿ IT work ಮಾಡ್ತೀರಾ, ಕಾರ್ಪೊರೇಟ್ ವರ್ಕ್ ಮಾಡ್ತೀರಾ, ನಿಮಗೆ education ಇಂಪಾರ್ಟೆಂಟ್ ಇದೆ, because ಅದಕ್ಕೂ ಅದಕ್ಕೂ ಲಿಂಕ್ ಇದೆ. ಬಟ್ ಇಂಡಸ್ಟ್ರಿ ಬರೋದಕ್ಕೂ ಅದಕ್ಕೂ ಲಿಂಕ್ ಇಲ್ಲ ಅಂದ್ರೂ ಒಂದು education is a foundation ಅಂತ ಅನ್ಸುತ್ತೆ.
ಹೌದು, ಬೇಸಿಕ್ ಹ್ಯೂಮನ್ ರೈಟ್ ಅದು ಅಲ್ವಾ?
You have to ಒಂದು ಸ್ವಲ್ಪ ಕ್ರಿಯೇಟಿವ್ ಆಗುತ್ತೆ ಮೈಂಡ್ ಜಾಸ್ತಿ ಬುಕ್ಕಲ್ಲಿ ಓದಿದ್ರೆ.
ಯಾ, ಇಲ್ಲ, ಬಟ್ ನಾನು ಎಷ್ಟು
ಎಲ್ಲೂ ಯೂಸ್ ಆಗಿಲ್ಲ ಅಂದ್ರೂ your ಮೈಂಡ್ ಇಂಟು ಆಗುತ್ತೆ, ಬ್ರೈನ್ ವರ್ಕ್ಸ್ ಫಾಸ್ಟರ್ ಅಂತ ನನ್ಗೆ ಅನ್ಸುತ್ತೆ.
ಹೌದು ಹೌದು, ಕರೆಕ್ಟ್. ಸೊ MBA ನಂತರ ನೀವು ಕೆಲಸ ಮಾಡಿದ್ರಾ ಏನಾದ್ರು ಇಬ್ರು?
ಹೌದು ಇಬ್ರು.
ಎಸ್, ಇಬ್ರು HR ಆಗಿ ಅದಕ್ಕೆ ಸರಿಯಾಗಿ ಜಡ್ಜ್ ಮಾಡ್ತೀವಿ ಎಲ್ಲಾರನ್ನ.
ಎಲ್ಲಿ ಕೆಲಸ ಮಾಡಿದ್ರಿ, ಏನಾಗಿ? ವಾ, ಎಲ್ಲಾನು ಸ್ಕ್ಯಾನ್ ಮಾಡಿ.
ಇಂಟರ್ವ್ಯೂಸ್ಗೆ ಕ್ವಶನ್ ಕೇಳಿ ಅವ್ರು ಹೆಂಗಿದೆ, ಅವ್ರ ವ್ಯಕ್ತಿತ್ವ, ಅವ್ರು ಏನ್ ಥಿಂಕಿಂಗ್ ಎಲ್ಲ ಹೆಂಗಿದೆ ಅಂತ ಗೊತ್ತಾಗಿ. ಇವಾಗ ಏನಿಲ್ಲ.
ಈಗ ನಾನ್ ಕೇಳ್ತೀನಿ, ಈಗ tell me about yourself.
Yeah, I don't mind telling about myself.
ಇಂಟರ್ವ್ಯೂನಲ್ಲಿ ಕೇಳೋ ಕ್ವಶನ್ ಅದು ಎಲ್ಲ HR.
ನನ್ ಹೌದು,
ಹೌದು, yeah,
Tell me about yourself.
Your self. ಮತ್ತೆ ಸ್ಯಾಲರಿ ಅಂತೂ ಲಾಸ್ಟ್ ಕ್ವಶನ್ ಇರುತ್ತೆ, what is your expectation ಅಂತ.
ಅಯ್ಯೋ, ಇವತ್ತು ಕೇಳಲೇಬೇಡಿ ಅಂತೀರ.
ಅಂತ ಮಾಡಿದ್ವಿ.
ಸೊ 1 ಇಯರ್ ವರ್ಕ್ ಮಾಡಿದೀವಿ.
ಓಕೆ.
ಸೊ ಫಸ್ಟ್ ನಾನು ಬೆಂಗಳೂರಿಗೆ ಬಂದೆ.
ಹ್ಮ್
ಆ್ಯಕ್ಚುಲಿ ನಾನು ಒಂದು ವೆರಿ ವೆಲ್ ನೋನ್ ಕಂಪನಿ ಜೊತೆ ಒಂದು ವರ್ಕ್, ಆಪ್ರೇಷನಲ್ ವರ್ಕಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಅಲ್ಲಿ ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಅಂತ ನಾನು ಇನ್ನೊಂದು ಕಂಪನಿಗೆ ಆ್ಯಸ್ ಎನ್ HR work ಮಾಡ್ತಿದ್ದೆ ಸರ್ಜಾಪುರ್ ರೋಡಲ್ಲಿ.
ಓಕೆ.
ಸೊ ಇವರು ಬನಶಂಕರಿಯಲ್ಲಿ HR ಆಗಿ ವರ್ಕ್ ಮಾಡೋಕ್ಕೆ ಒಂದು ಕಂಪನಿ ಜಾಯ್ನ್ ಆದರು,
ಹ್ಮ್
ಫಸ್ಟ್ ಶಾಂತಿನಗರಲ್ಲಿ, ಶಾಂತಿನಗರ್
ಶಾಂತಿನಗರ್. ಸೊ ಅಲ್ಲಿಗೆ ಮತ್ತೆ ಸರ್ಜಾಪುರ್ಗೆ ಎಲ್ಲಿ ಹತ್ರ ಅಂದರೆ ಕೋರ್ಮಂಗ್ಲ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇದ್ದಿದ್ದು ಒಂದು ಆಲ್ಮೋಸ್ಟ್ 7-8 ಇಯರ್ಸಿಂದ.
ಹ್ಮ್ ಹ್ಮ್
7-8 years
So yeah, we were, I mean, ನಮಗೆ ಕಂಪನಿಯಲ್ಲಿ ಕೂಡ ನಾವು ಕೆಲಸ ಮಾಡಿದಾಗ ನಿಜ ನಂಗೆ ಇವತ್ತಿಗೂ ನಮ್ಮ ಮ್ಯಾನೇಜರ್ಸ್ ನಮ್ಮ ಹತ್ರ ಟಚಲ್ಲಿದ್ದಾರೆ.
ಅಲ್ಲಿ.
ಓಕೆ.
ಇವತ್ತಿಗೂ ನನ್ನ ಮ್ಯಾನೇಜರ್ ನೀನು ಬರ್ತೀಯ ಅಂದರೆ ವರ್ಕಿಗೆ ಡೋರ್ಸ್ are open ಅಂತಾರೆ.
ವಾವ್.
ಯಾ, ಸೊ ನನ್ನ ಮ್ಯಾನೇಜರ್ದು ಮಗಳು ನನ್ನ ದೊಡ್ಡ ಫ್ಯಾನ್. ಸೊ ಇವಾಗಲೂ ಅವ್ರು ನಂಗೆ ಮೆಸೇಜ್ ಮಾಡ್ತಾರೆ, ನನ್ನ ಮಗಳು ನಿಮ್ಮನ್ನು ಕೇಳ್ತಾ ಇರ್ತಾರೆ ಅಂತ.
ಓ
ಆ್ಯಂಡ್ ನನ್ನ HR ಟೀಮಲ್ಲಿ ಯಾರು ಹೆಡ್ ಇದ್ರು ಅವ್ರು ನನ್ನ ಬೆಸ್ಟ್ ಫ್ರೆಂಡ್ ಇವಾಗ.
ಓ
ಸೊ ನಾವು ಚಿಲ್ ಮಾಡ್ತಾ ಇರ್ತೀವಿ, we meet up, we are like more like a family ಇವಾಗ.
ಹ್ಮ್
ಸೊ ನನ್ನ ಒಂದು like experience as an HR was beautiful.
ಯಾ, ನನಗೂ ಅಷ್ಟೇ. ನಾನು ಕೆಲಸ ಬಿಟ್ಟಾಗಲೂ ನನಗೆ ಆ್ಯಕ್ಚುಲಿ HR ಆನ್ಬೋರ್ಡಿಂಗ್ನ ನಾನು ಮಾಡ್ತಿದ್ದಿದ್ದು ಮೇಯ್ನ್ಲಿ. ಆ ಟೈಮಲ್ಲಿ ನನಗೆ ಕ್ಯಾಂಪಸ್ ರಿಕ್ರೂಟ್ಮೆಂಟ್ಸ್ ಎಲ್ಲ ಆಗಿರೋದು ಒಂದು 50 ಪ್ರೊಫೈಲ್ಸ್ ಕೊಟ್ಟಿದ್ರು ಮ್ಯಾಮ್.
ಹ್ಮ್
ಕೊಟ್ಬಿಟ್ಟು ಹೇಳಿದ್ರು, ಒಂದು 48ಆದ್ರೂ ಜನ ಇಲ್ಲಿ ಜಾಯ್ನ್ ಆಗೋ ಥರ ನೀವು ಮಾಡಬೇಕು, ಏನು ಮಾಡ್ತೀರಾ ಗೊತ್ತಿಲ್ಲ, ಯಾಕಂದ್ರೆ ಬೇರೆ ಬೇರೆ ಕಂಪನಿಯಿಂದ ಆಫರ್ಸ್ ಹೋಗಿರುತ್ತೆ ಅವ್ರಿಗೆ ಅಂತ.
ಹ್ಮ್ ಹ್ಮ್
ಸೊ ನಾನು ಪ್ರತಿ ಒಂದು ತಿಂಗಳು ಮಾತಾಡಿ ಅವ್ರ ಹತ್ರ ಆಲ್ಮೋಸ್ಟ್ ಒಂದು 45 46 people, count miss ಆಗಿದೆ, ಬಟ್ ಆಲ್ಮೋಸ್ಟ್ 45 ಅಬೌವ್ ಜನನ ನಮ್ಮ ಕಂಪನಿ ಜಾಯ್ನ್ ಆಗೋ ಥರ ಮಾಡಿದೆ.
ಹ್ಮ್.
ಆ್ಯಂಡ್ ಅವ್ರು ಜಾಯ್ನ್ ಆದಾಗ ರೀಸನ್ ಕೇಳಿದಾಗ, ಮ್ಯಾಮ್ ಲೈಕ್ ಏನಕ್ಕೆ ಜಾಯ್ನ್ ಆದ್ರಿ ನೀವು ಅಂತ ನೀವು ಕೇಳಿದ್ರೆ ಲೈಕ್ ನನ್ಗೆ ಇವಾಗ ನಗು ಬರುತ್ತೆ. ಆವಾಗ ಅವ್ರು ಹೇಳಿರೋದು ಒಂದು, ಅವರು ಅದ್ವಿತಿ ಅವ್ರದ್ದು ವಾಯ್ಸು ಸಖತ್ ಕ್ಯೂಟ್ ಆಗಿತ್ತು ಫೋನಲ್ಲಿ, ಅದಕ್ಕೆ ಅವ್ರನ್ನ ಮುಂದೆ ನೋಡ್ಬೇಕು ಅಂತ ಜಾಯ್ನ್ ಆದ್ವಿ ಅಂದ್ರು. ಕೆಲವ್ರು ಅಂದ್ರು, ಅವರೇ ಅಷ್ಟು ಸ್ವೀಟ್ ಅಂದ್ರೆ ಈ ಕಂಪನಿ ಎಷ್ಟು ಸ್ವೀಟ್ ಇರ್ಬೋದು ಅಂತ ಅಂದ್ರು.
ವಾ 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 ವಾ.
ಇಲ್ಲ, ಇದು ಹೇಳಿದ್ದಾರೆ.
ಸೊ ನನ್ಗೇನ್ ಗೊತ್ತಾ, ನಾನು ಕಂಪನಿ ಬಿಟ್ಟಾಗ ಕೂಡ ಯಾಕೆ ನನ್ನ ಬಿಡಕ್ಕೆ ಅವ್ರ ಮನ್ಸಿರ್ಲಿಲ್ಲ ಅಂದ್ರೆ ಈ ಕಾರಣಕ್ಕೋಸ್ಕರ. ಎಷ್ಟೋ ಅಲ್ಲಿರೋ ಎಂಪ್ಲಾಯೀಸ್ಗೆ ನಾನಂದ್ರೆ ಫೇವ್ರೆಟು.
ವಾವ್.
ಅಂದ್ರೆ ನಾನು ಅಲ್ಲಿ ಫಸ್ಟ್ ಫ್ಲೋರ್ಗೆ ಅವರ ಸ್ಯಾಲರಿ ಸ್ಲಿಪ್ಸ್ ಕೊಡಕ್ಕೆ ಹೋದ್ರೆ ಸಾಕು, ಓ ಕ್ಯೂಟಾಗಿರೋ HR ಬಂದ್ರು, ಕ್ಯೂಟಾಗಿರೋ. ಆ್ಯಂಡ್ ನಂದು ಒಂದು ಅವಾಗ ಏನಂದ್ರೆ ತುಂಬ ಶಾರ್ಪ್ ಇದ್ದೆ ನಾನು. ನಾನು 100 ಪೀಪಲ್ನ ಆನ್ ಬೋರ್ಡ್ ಮಾಡ್ತಾ ಇದ್ದೆ ಅಲ್ಲ, ನಾನೇ ಮಾಡ್ತಿದ್ವಿ.
ಹ್ಮ್.
100 ಜನ ಹೆಸರು ನಾನು ನೆನ್ಪಿಟ್ಕೋತಾ ಇದ್ದೆ.
ಓ.
ಸೊ ಲಿಫ್ಟಲ್ಲೆಲ್ಲ ಅವ್ರು ಬಂದರೆ ಹಾಯ್ ಮ್ಯಾಮ್ ಅಂದರೆ ನಾನು ಹೇ ಹಾಯ್ ಅಂತ ಅವ್ರ ಹೆಸರು ಹೇಳಿದ್ರು, ಮ್ಯಾಮ್ ನನ್ನ ಹೆಸರು ಇನ್ನೂ ನೆನಪಿದ್ಯಾ ಅಂತ ಹೇಳ್ತಾ ಇದ್ರು.
ಹ್ಮ್. ವಾ ವಾ.
ಸೊ ನನಗೆ ಕಂಪನಿ ಎಕ್ಸ್ಪೀರಿಯನ್ಸ್ ಅಂತೂ ಅಮೇಝಿಂಗ್. ನಾನು ಇವಾಗಲೂ ಬನ್ನಿ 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 ಅಂತಾನೆ ಹೇಳ್ತಾರೆ, ಹೋಗ್ತೀಯಾ?
ಸೊ ಜಾಯ್ನ್ ಆಗೋ ಪ್ಲಾನ್ ಏನಾದ್ರು ಇದೆಯಾ ಇಬ್ರಿಗೂನು?
ಹೋದ್ರೆ ಜಾಯಿನ್.
ಸಿ, ಲೈಫಲ್ಲಿ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ.
ಹ್ಮ್.
ನಾವ್ ಇವಾಗ ಹೋಗ್ತಾ ಇದೀವಿ,
ಅಂಡ್ ನಂಬ್ತಿರೋ ಬಿಡ್ತಿರೋ, ಅವ್ರು ಇವಾಗ ಯಾವ ಕಂಪನಿ ಬಗ್ಗೆ ಸ್ಟೋರಿ ಹೇಳಿದ್ರು, ಆ ಕಂಪನಿಯಲ್ಲಿ ಫಸ್ಟ್ ಇಂಟರ್ವ್ಯೂ ಕೊಟ್ಟಿರೋದು ನಾನು.
Go with the flow. ಹಾ. ಓ, ಅದ್ರ ಕೆಲಸ
ಬಟ್
ಬಟ್ ಇಂಟರ್ನಲ್ ಏನೋ
ಸಿಕ್ಕಿದ್ದ ಅವ್ರಿಗೆ?
ಅವ್ರಿಗೇನೋ
ಪಾಲಿಟಿಕ್ಸ್ ಇಂದಾಗಿ ಅವ್ರಿಗೆ ಮಂಗಳೂರು ಅವರು ಬೇಡ ಅಂತ ಅವ್ರ ಇಂಟರ್ನಲ್ ಇರುತ್ತಲ್ಲ, ಅದರಿಂದಾಗಿ ಅವ್ರಿಗೆ ಕೊಟ್ಟಿರ್ಲಿಲ್ಲ ಆ ಕೆಲಸ
ಹ್ಮ್ ಹ್ಮ್
ನನಗೆ ಬನಶಂಕರಿದ್ ಸಿಕ್ತು ಕೆಲಸ.
ಹ್ಮ್
ಸಿಕ್ತು. ನಾನು ಮತ್ತೆ
ಆಮೇಲೆ ಒಂದು 3 months ಬಿಟ್ಟು ಇವ್ರಿಗೆ ಕಾಲ್ ಬಂತು.
3 months
ಇವ್ರಿಗೆ ಗೊತ್ತಿರ್ಲಿಲ್ಲ ಅದು ಸೇಮ್ ಕಂಪನಿ. ಅಂದ್ರೆ ನಾನು ತುಂಬಾ
ನಾನು ಹೋಗಿದ್,
ಹ್ಮ್
ಅಪ್ಸೆಟ್ ಆಗಿದ್ದೆ, ಇವ್ರೇನು ಇವ್ರದ್ದು ಪಾಲಿಟಿಕ್ಸ್ ಅಲ್ಲಿ ನಾನು ಒಂದು ಒಳ್ಳೆ ಕ್ಯಾಂಡಿಡೇಟ್ನ ಇವ್ರು ತಗೋತಾ ಇಲ್ಲ ಅಂತ.
ಹ್ಮ್.
ಇವ್ರಿಗೆ ಬಂತು ಕಾಲ್, ಇವ್ರಿಗೆ ಗೊತ್ತೇ ಇರ್ಲಿಲ್ಲ ಅದು ನಾನು ಹೋಗಿರೋ ಕಂಪನಿ.
ನಾನು ಹೋದೆ.
ಇವ್ರು ಹೋದ್ರು, ಸಿಲೆಕ್ಷನ್ ಎಲ್ಲ ಆದ್ಮೇಲೆ ಆಮ್ ಲೈಕ್ ಏನೋ ನಾನು ಹೋಗಿರೋ ಕಂಪನಿ, because ಅಲ್ಲಿ ಮ್ಯಾನೇಜರ್ ಅಲ್ಲಿ ಚೇಂಜ್ ಆದ್ರು, so that
ಮತ್ತೆ ನನಗೆ ಅಲ್ಲಿ
ಓ.
politics got closed and then she got it.
ಆ.
ಮತ್ತೆ ನಾನು ಜಾಯ್ನ್ ಆದ್ಮೇಲೆ ಕೇಳಿದೆ ಮ್ಯಾನೇಜರ್ ಹತ್ರ, ಏನಕ್ಕೆ ನನ್ನ ಸಿಸ್ಟರ್ನ ತಗೊಂಡಿರ್ಲಿಲ್ಲ ಅಂತ.
So ನೋಡಿ, ಲೈಫಲ್ಲಿ
ನೋಡಿ, ಅವ್ರು ಇನ್ವೆಸ್ಟಿಗೇಷನ್ ಮಾಡಿದಾರೆ, ಯಾಕೆ ತಗೊಂಡಿಲ್ಲ.
ನಾವು ಬಿಟ್ಕೊಡಲ್ಲ.
ಮಾಡ್ಸಿದೀನಿ, ಮಾಡಿದಲ್ಲ, ಮಾಡ್ಸಿರೋದಿಲ್ಲಿ ಹೆಂಗೆ
ಓ, ನೋಡಿ, ನೀವು ಚಿಕ್ಕವರು ಚಿಕ್ಕವರು ಅಂತ ಹೇಳಿ ಹೆಂಗೆ ದೊಡ್ಡವ್ರ ತರ ಆಡ್ತಾ ಇದಾರೆ ಇವ್ರು.
ಅದು
ಸೈಂಟಿಫಿಕಲಿ ಹೇಳ್ತಾರೆ ಗೊತ್ತಾ, ಟ್ವಿನ್ಸ್ ಅಲ್ಲಿ ಫಸ್ಟ್ ಬಂದವರು ಸೆಕೆಂಡ್, ಸೆಕೆಂಡ್ ಬಂದವರು ಫಸ್ಟ್.
ಸೆಕೆಂಡ್ ಬಂದವ್ರು ಫಸ್ಟ್, because ವೂಂಬಲ್ಲಿ
ಆದ್ರೆ ಸರ್ ಅದು ಹೊರಗಡೆ ಬರೋವಾಗ ಊಬಲ್ಲಿ ತಿರ್ಗೋದು, ಹಂಗಾಗಿ ಅದು ಸೈಂಟಿಫಿಕಲಿ ಸತ್ಯದ್ದು.
ಓ, ಹಂಗೆ.
ಅದಕ್ಕೆ ಇವರು
ಸತ್ಯನೇ, ಸತ್ಯದ್ದು ಅಲ್ಲ.
ಸೊ ಸತ್ಯ ಅಲ್ಲ, ಈಗ ಆಲ್ರೆಡಿ ನಾವು ಕನ್ಫ್ಯೂಸ್ ಆಗ್ಬಿಟ್ಟಿದ್ವಿ ಅದ್ವಿತಿ ಯಾರು ಅಶ್ವಿತಿ ಯಾರು ಅಂತ. ನೀವು ಇದು ಹಿಂಗೆಲ್ಲ ಬೈಲಾಜಿ ಎಲ್ಲ ಹೇಳ್ಬಿಟ್ರೆ ನಮ್ಗೆ ಇನ್ನೂ ತಲೆ ಕೈ ಹಾಕಿ ಪರ ಪರ ಅಂತ ಕೇರ್ದಂಗಿರುತ್ತೆ.
ಇಲ್ಲ, ಟ್ವಿನ್ಸ್ ಬಗ್ಗೆ ನಿಮ್ಗೆ ತುಂಬಾ ಬರಿಬಹುದು, ಲೈಕ್ ಬುಕ್ಕೇ ಬರಿಬಹುದು.
100 ಪೇಜಸ್ ನಮ್ ಬಗ್ಗೆ, 100 ಪೇಜಸ್.
ಅವ್ರ ಉಗುರು ಕಟ್ಟಾದ್ರೆ ನೆಕ್ಸ್ಟ್ ಡೇ ನನ್ನ ಉಗುರು, ಅಥವಾ ಆ ದಿನನೇ ನನ್ನ ಉಗುರು ಕಟ್ಟಾಗುತ್ತೆ.
ಹಂಗೆಲ್ಲ ಆಗುತ್ತಾ?
ಅಪ್ಪ
ಹೌದೌದು,
ಅಂದ್ರೆ ನೀವು ನೇಲ್ ಕಟ್ ಮಾಡಿದ್ರೆ ನೆಕ್ಸ್ಟ್ ಡೇ ನಿಮ್
ನೇಲ್ ಕಟ್ಟಲ್ಲ ಇವಾಗ ಫಾರ್ ಎಕ್ಸಾಂಪಲ್ ಕಟ್ ಐತೆ,
ಇವಾಗ ಕಟ್ಟಾಯ್ತು ಅನ್ಕೊಳ್ಳಿ, ಇವಾಗ ಎಲ್ಲೋ ಸಿಕ್ಕೊಂಡು
ಸಿಕ್ಕಾಕೊಂಡು. ಹಾ,
ಆ ಥರ ಎಷ್ಟಾಗುತ್ತೆ?
ಅದಕ್ಕೆ ಇವಳು ಏನಾದ್ರು ಗಾಯ ಇಟ್ಕೊಂಡ್ ಬಂದ್ರೆ ಕಾಲ್ಗೆ, ನಾನು ಅಮ್ಮ ತಾಯಿ ನಿಧಾನ ಹೋಗ್ಬೇಕಿತ್ತಾನೆ, ಇನ್ನು ನೆಕ್ಸ್ಟ್ ನನ್ನ ಇದಿಲ್ಲಿ.
ಅಲ್ಲ ಅದ್ ಹೆಂಗ್ ವರ್ಕ್ ಆಗುತ್ತೆ? ಇವ್ರಿಗೆ
ಇಲ್ಲ,
ಯಪ್ಪ ಎಷ್ಟು ಸಲ
ಗಾಯ ಆದ್ರೆ?
ಎಷ್ಟು ಸತಿ ನಾವು ಚಿಕ್ಕವರಿದ್ದಾಗ ಇವರು ಬೆಂಗಳೂರಲ್ಲಿದ್ರು, ನಾನು ಮಂಗಳೂರಲ್ಲಿದ್ದೆ.
ಹ್ಮ್
ಅಬ್ಬಾ
ಟೇಬಲ್ ಫ್ಯಾನ್ ಇರುತ್ತಲ್ಲ ಅಲ್ಲಿ, ಅದಕ್ಕೆ ನಾನು ಬೆರಳಾಕಿ ನಂಗೆ ಇದು ಕಟ್ ಆಗ್ಬಿಟ್ಟಿದೆ ಆಯ್ತಾ, ಒಂದು ಲೈಕ್ ಮಾರ್ಕ್.
ಹ್ಮ್ ಹಾ,
ಅದು ಗೊತ್ತಿಲ್ಲ, ನಾನು ಕೆಲಸ ಮಾಡೋರ್ ಜೊತೆ ಇದ್ದೆ ಅಲ್ಲಿ. ಇವ್ರು ಏನ್ ಮಾಡಿದಾರೆ, ಬೆಂಗಳೂರಲ್ಲಿ ಅದೇ ಸೇಮ್ ಸೀನ್ ಆಗಿದೆ.
ಸೇಮ್ ಸೀನ್, ಟೇಬಲ್ ಫ್ಯಾನ್ಗೆ ಹಿಂಗಾಗಿ ಕಟ್ಟು. ಅದಕ್ಕೆ ಇವಳಿಗೆ ಹೇಳ್ತಾ ಇರ್ತೀನಿ ನಾನು,
ಓ
ಸೊ ಅದು ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀವಿ.
ಬೀಳೋದೆಲ್ಲ ಗಾಯ ಮಾಡ್
ಆಮೇಲೆ ಲೈಕ್ ಒಂದೊಂದ್ಸತಿ ನಾವು ಒಂದೇ ಮಾತಾಡೋದು,
ಹ್ಮ್
ಯಬ್ಬಾ.
ಟಾಪಿಕ್ ಏನೋ ರ್ಯಾಂಡಮ್ ಇರುತ್ತೆ, ಒಂದು 1947 ಟಾಪಿಕ್ ಇರುತ್ತೆ, ಇವರು ಅದೇ ಟಾಪಿಕ್ ಬಂದು ಹೇಳೋದು.
ಹ್ಮ್
ಆಮೇಲೆ ಇವಾಗ ಬಟ್ಟೆನೂ ಹಂಗೆ, ಅವ್ರೇನಾದ್ರು ಬ್ಲ್ಯಾಕ್ ಬ್ಲ್ಯಾಕ್ ಬಟ್ಟೆ ಅಂತ ಅನ್ಕೊಳ್ಳಿ, ಅವ್ರ ವಾರ್ಡ್ರೋಬಲ್ಲಿ ಅವ್ರು ಬ್ಲ್ಯಾಕ್ನ ಹಿಂಗೆ ಇಟ್ಕೊಂಡು ನಿಂತಿರ್ತಾರೆ ಆಯ್ತಾ. ನಾನು ಹಿಂಗೆ ಕಬಟಲ್ಲಿ ಹಿಂಗೆ ಬ್ಲ್ಯಾಕ್ ಬಟ್ಟೆನ ಇಟ್ಕೊಂಡು ಇದೆಂಗೆ ನೀನು ಹಿಂಗೆ ಯೋಚನೆ ಮಾಡಿದೆ ಅಂತ.
ಓ
ಅದೆಲ್ಲ ತುಂಬಾ
ಆಮೇಲೆ ಎಷ್ಟೋ ಸಲ ಸುಮ್ಮನೆ ನಾವು ಹಿಂಗೆ ಮೊಬೈಲಲ್ಲಿ ಇರ್ತೀವಿ, ನನ್ನ ಮನ್ಸಲ್ಲಿ ಇವಾಗ ಮಸಾಲೆ ದೋಸೆ ತಿನ್ಬೇಕು ಅಂದರೆ, ಏ ಮಸಾಲೆ ದೋಸೆ ಇವಳು ನಿಲ್ಸು ನಿಲ್ಸು, ಇವಾಗ ನಾನು ಯೋಚನೆ ಮಾಡಿದ್ನ ಹೇಳ್ಬೇಡ ಹೇಳ್ಬೇಡ ಅಂತ.
ಹಾ, ಓ.
ಸೊ ಅದು
ತುಂಬಾ ತುಂಬಾ ಅದು
ಸೊ ನಿಮ್ಗೆ ಆತರ ಎಷ್ಟೊಂದು ಸರ್ಪ್ರೈಸ್ಗಳಾಗಿದೆ, ಇಬ್ರು ಒಂದೇ ತರ.
ತುಂಬ ಸಲ
ತುಂಬಾ. ಆ್ಯಂಡ್ ಇನ್ನೊಂದೇನಂದ್ರೆ ಟ್ವಿನ್ಸ್ ಅಂದ್ರೆ ಅವ್ರ ಸಿಕ್ಸ್ ಸೆನ್ಸ್ ಯಾವಾಗಲೂ stronger than normal humans. So ಹಂಗಾಗಿ ನಮ್ಗೆ ಬೇಗ ಒಬ್ರು ಸುಳ್ಳು ಹೇಳ್ತಿದ್ರೆ ಅಥವಾ ಒಬ್ರು ಏನೋ ಹೇಳ್ತಿದ್ರೆ,
ಅಯ್ಯೋ ಕಿಲಾಡಿ ನಾವು ನೆಕ್ಸ್ಟ್ ಏನಾದ್ರು ಪೋಸ್ಟಿಂಗ್ ಅಂದ್ರೆ CID.
IAS ಆಯ್ತು, MBA ಆಯ್ತು, ಇವಾಗ ನೆಕ್ಸ್ಟ್
ನಮ್
ನಿಜ
CID.
Friends ನಮ್ಮನ್ನ ಕರೆಯೋದೇ CID officers.
ನಂಬ್ತಿರೋ ಬಿಡ್ತಿರೋ, ಹೆಂಗೆ ಚಿಕ್ಕ ಚಿಕ್ಕ ಥಿಂಗ್ಸ್ ನಮ್ಗೆ ಹೆಂಗೆ ನಾವು ಇನ್ವೆಸ್ಟಿಗೇಟ್ ಮಾಡ್ಬಿಟ್ಟು ಹಿಂಗ್ ಕೈಯಲ್ಲಿ ಹಿಂಗ್ ಇಟ್ಟು ಹೇಳಿದೀವಿ ನೋಡು.
ಈಗ ನೆಕ್ಸ್ಟ್ ಏನಾದ್ರು ಬೇಕಂದ್ರೆ CID ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಆಗಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ಫಸ್ಟ್ ನಿಮ್ಮಿಬ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ನಾವು.
ಇಲ್ಲ ಸತ್ಯ, ಇಬ್ರು
ಸತ್ಯವಾಗು ಸುಳ್ಳಲ್ಲ.
ಅಲ್ಲ, ಅಫ್ಕೋರ್ಸ್ ಇರುತ್ತೆ, ಇಲ್ಲ jokes apart, but of course ಇರುತ್ತೆ ಅದು ಅನ್ಸುತ್ತಲ್ಲ scientifically.
ತುಂಬಾ ಶಾರ್ಪ್
ಯಾ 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 ಟ್ವಿನ್ಸ್ಗೆ it is there.
ಟ್ವಿನ್ಸ್.
Yes, Mr and Mrs Ramachari cinema ಆದ್ಮೇಲೆ ಇಬ್ರು ಸಿಸ್ಟರ್ಸ್ ಆಗೇನೆ ಸುಳಿ ಸಿನಿಮಾದಲ್ಲಿ ಕಾಣಿಸ್ಕೋತೀರಾ.
ಹೌದು
ಬಟ್ ಅದು ಒಂದ್ ಸ್ವಲ್ಪ ಡಿ ಗ್ಲಾಮ್ ರೋಲು, ಏನಾದ್ರು ಮಾಡದ ಬೇಡವಾ ಅಂತ ಡೈಲಮಾದಲ್ಲಿದ್ರ ಅಥವಾ ಓಕೆ ಮಾಡೋಣ ಇಬ್ರು ಒಂದ್ ಅವಕಾಶ ಸಿಕ್ಕಿದೆ ಅಂತ ಇತ್ತ, ಹೇಗೆ?
ಹೌದು,
ಇದ್ರಲ್ಲೂ ಸ್ಟೋರಿ ಇದೆ
ಇದ್ರಲ್ಲೂ ಒಂದು ಸ್ಟೋರಿ ಇದೆ.
ಇರ್ಲೇಬೇಕಲ್ವಾ?
ಆಕ್ಚುಲಿ ಸುಳಿ ಮೂವಿ ಎಲ್ರಿಗೂ ಗೊತ್ತಿರುತ್ತೆ, ಪಂಚಮ ವೇದ ಅಂತ ದೊಡ್ಡ ಸಿನಿಮಾ ಮಾಡಿದ್ದು director Vishwanath sir.
sir,
Vishwanath sir, yes.
So ಅವರು ನಮಗೆ ಈ ಸಿನಿಮಾಗೆ ಅಪ್ರೋಚ್ ಮಾಡಿದಾಗ ಅವ್ರು ಅಂದರು, ಇಲ್ಲಿ ನಾನು ಇಬ್ರು ತಗೊಳ್ಳಲ್ಲ, ನಾನು ಒಬ್ರನ್ನ ಕಾಸ್ಟ್ ಮಾಡ್ತಿರೋದು,
ಒಬ್ರೇನೆ.
ಹ್ಮ್
ಬನ್ನಿ ಆಡಿಷನ್ಸ್ ಕೊಡಿ, ನಾನು ಇಷ್ಟ ಆದರೆ ನಾನು ನಿಮ್ಮಿಬ್ಬರನ್ನು ತಗೋತೀನಿ, ಇಲ್ಲ ಅಂದರೆ ನೀವು ಒಬ್ಬರೇ ಇವಾಗಲೇ ಪ್ರಿಪೇರ್ ಆಗಿರಿ ಮೆಂಟಲಿ ಅಂದರು.
ಹ್ಮ್ ಹ್ಮ್
ಸರಿ ಸರ್ ಅಂತ ಹೋದ್ವಿ, acting ಮಾಡಿದ್ವಿ. ಅವರು ನಮ್ಮಿಬ್ಬರು acting ನೋಡಿ, ಅದಕ್ಕಿಂತ ಮುಂಚೆ ನಮ್ಗೆ ಯಾವುದೇ ತರಬೇತಿ ಇರಲಿಲ್ಲ ಆ್ಯಕ್ಟಿಂಗಲ್ಲಿ.
ಅವ್ರಿಗೆ acting ನೋಡಿ ಅವ್ರಂದ್ರು, ಅತ್ತ ಈ ಥರ acting ಮಾಡಿದ್ರೆ ನಾನು ನಿಮ್ಮಿಬ್ರಲ್ಲಿ ಯಾರನ್ನ ತಗೊಳ್ಳಿ
ತಗೊಳ್ಳಿ.
ಓ.
ಅಂತ ಹೇಳಿ ಬಂದು ಕೂಡ
ಆಮೇಲೆ ಡೈಲಾಗ್ಸ್ ಕೂಡ ಕನ್ನಡ ಅಂದ್ರೆ ನಮ್ಮ ಈ ಕನ್ನಡ ಅಲ್ಲ, ಈ ಮಂಗಳೂರು ಒಂದು ಕಮ್ಯುನಿಟಿ ಇದೆ.
ಮಂಗಳೂರು
ಸೊ ಅದು ಉರ್ದು ಟೈಪ್ ಕನ್ನಡ ಬರುತ್ತೆ.
ಓ.
ಸೊ ಅದು ಆ ಕನ್ನಡ, ಈ ಸಿನಿಮಾ ಇದ್ದಿದೆ ಉರ್ದು ತರ ಕನ್ನಡ.
ಒಂದು ಕನ್ನಡ
ಸೊ ಅದು ಅಷ್ಟು ಸುಲಭ ಅಲ್ಲ.
ಅಲ್ಲ. ಆಮೇಲೆ ಇನ್ನೊಂದು ನಮ್ಮ ಕನ್ನಡನೂ ಮಂಗಳೂರು ಸ್ಟೈಲ್ ಕನ್ನಡ ಇತ್ತು.
ಸ್ಟೈಲ್ ಕನ್ನಡ ಇತ್ತು.
ಹ್ಮ್
ಇವಾಗ ಏನು ಮಾತಾಡ್ತಿದ್ವಿ ನಾವು ಕಲ್ತಿರೋ ಕನ್ನಡ, ನಮ್ಮದು ತುಳು ಶಬ್ದಗಳೆಲ್ಲ ಬಂದು ಇವಾಗ ರಕ್ಷಿತ್ ಶೆಟ್ಟಿ ಅವ್ರು ಹೆಂಗೆ ಮಾತಾಡ್ತಾರೆ ಆ ಕನ್ನಡ
ಹ್ಮ್ ಹ್ಮ್
ಡಿಟ್ಟೋ.
ಇತ್ತು. ಸೊ ಸರ್ ಅಂದರು, ಇವಾಗ ಇಬ್ಬರು ನೀವು ಇಷ್ಟು ಚೆನ್ನಾಗಿ acting ಮಾಡಿದ್ರೆ ನಾನು ಇವಾಗ ಒಬ್ರನ್ನ ಸೆಲೆಕ್ಟ್ ಮಾಡೋಕ್ಕಾಗಲ್ಲ ನನಗೆ, because ಇಬ್ರದ್ದು ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೋ ಹೇಳೋಕ್ಕಾಗಲ್ಲ ನನಗೆ. ಬಟ್ ಓಕೆ, ನಾನು ನಿಮ್ಮಿಬ್ರಿಗೂ ಒಂದು ಇದ್ರಲ್ಲಿ ಪಾತ್ರ ಕೊಡ್ತಾ ಇದ್ದೀನಿ, ಇದು ಹೆಂಗಾದ್ರೂ ಇದು ಒಂದು ಲೀಡ್ ರೋಲ್ ಥರದಲ್ಲ, ಇದೆಲ್ಲ ಫ್ಯಾಮಿಲಿ ಸ್ಟೋರಿ ಇರೋದ್ರಿಂದ ನಿಮ್ಮನ್ನಿಬ್ರು ಸಿಸ್ಟರ್ಸ್ ಥರ ಮಾಡ್ತೀನಿ, ಬೇರೆ ಬೇರೆ ಲುಕ್ ಕೊಡ್ತೀನಿ.
ಹ್ಮ್
ಬಟ್ ಒಂದು ರೂಲ್ಸು, ನಿಮ್ಮದು ಈ ಮಂಗಳೂರು ಕನ್ನಡ ಅಂತೂ ನಮಗೆ ನಡೆಯಲ್ಲ,
ಆಗಲ್ಲ,
ಹ್ಮ್
ಯಾಕಂದರೆ ಇದು ಸ್ಟೇಟ್ ಅವಾರ್ಡ್ಗೆಲ್ಲ ಹೋಗುವಂಥ ಸಿನಿಮಾ. ಸೊ ನೀವು ಡಬ್ ಮಾಡಬೇಕು, ನೀವೇ ಕಲಿಬೇಕು ಅಂತಂದರು.
ನೀವೇ ಡಬ್ ಮಾಡಬೇಕು.
ಒಂದು ತಿಂಗಳು ಟೈಮ್ ಕೊಡ್ತೀನಿ, ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ ಅಂದರು. ನಾವಿಬ್ಬರು ಅದಕ್ಕೆ ಹಾಕಿರುವಂಥ ಡೆಡಿಕೇಶನ್, ಅದಕ್ಕೆ ತುಂಬ ಜನ ಹೇಳ್ತಾರೆ ನಂಗೆ ಕನ್ನಡ ಬರಲ್ಲ ಅಂತ.
ವೆಕೇಶನ್
ಅವ್ರಿಗೆ ಹೇಳೋದಿದು, ಕನ್ನಡ ಬರಲ್ಲ ಅಂತ ಹೇಳೋದಕ್ಕೆ ಚಾನ್ಸೇ ಇಲ್ಲ. ನಾವು ಕೂಡ ಅಷ್ಟೇ, ಇಷ್ಟು ಸ್ಪಷ್ಟವಾಗಿ ನಾನೆಲ್ಲ ಸಿನಿಮಾಗಳಿಗೂ ಡಬ್ಬಿಂಗ್ ಮಾಡ್ತಿದ್ದೀನಿ ಅಂದರೆ ಒಂದು ತಿಂಗಳಲ್ಲಿ ನಮ್ಮ ಕರ್ನಾಟಕ ಶೈಲಿಯಲ್ಲಿ ಕಲ್ತಿದ್ದೀವಿ ಕನ್ನಡನ. ಸೊ ಹೆಂಗೆ ಕಲ್ತ್ವಿ ಅಂದರೆ ತುಂಬ ಜನ ಅದನ್ನು ಕೇಳ್ತಾರೆ. ಒಂದು ಸಿಕ್ದವ್ರ ಹತ್ರ ಎಲ್ಲರ ಹತ್ರ ಕನ್ನಡ ಮಾತಾಡೋದು,
ಕನ್ನಡ ಮಾತಾಡೋದು,
ಹ್ಮ್
ನ್ಯೂಸ್ ಪೇಪರ್ ಜೋರಾಗಿ ಓದೋದು,
ಓದೋದು, ಎಲ್ಲಾದ್ರೂ ಕನ್ನಡದಲ್ಲಿ ಬೋರ್ಡಲ್ಲಿ ಬರ್ದಿದ್ರೆ ಅದನ್ನ ಓದೋದು ಜೋರಾಗಿ.
ಬರ್ದಿದ್ರೆ ಅದನ್ನು ಓದೋದು ಓದೋದು ಜೋರಾಗಿ
ಅಂದ್ರೆ ಸರ್ ಹೇಳಿದ್ರು, ಎಷ್ಟು ಜೋರಾಗಿ ನೀವು ಸ್ಪಷ್ಟತೆ ನಿಮ್ಗೆ ಬರ್ಬೇಕಂದ್ರೆ ಎಷ್ಟು ಜೋರಾಗಿ ನೀವು ಮಾತಾಡ್ತೀರಾ ಅಷ್ಟು ಒಳ್ಳೇದು ಅಂತ.
ಒಳ್ಳೇದು ಅಂತ. ಸೊ ಅಂದ್ರೆ ಕನ್ನಡ ಕಲ್ತು ಓದಿ, ಕನ್ನಡ ಮಾತಾಡಿ ಮಾತಾಡಿ ನಾವು ಒಂದು ತಿಂಗಳಲ್ಲಿ ಕನ್ನಡ ಕಲಿತು ಆ ಸಿನಿಮಾಗೆ ಡಬ್ಬಿಂಗ್ ಮಾಡಿದ್ವಿ.
ಎಲ್ಲ ಕಡೆ ಹೋಗ್ಬೇಕಂದ್ರೆ ಎಲ್ಲಿ ಕನ್ನಡ ಮಾತಾಡಿ ಮಾತಾಡಿ
ಇನ್ಫ್ಯಾಕ್ಟ್ ನಾವು ಸುಮಾರು ಮೀಡಿಯಾದ ಮುಂದೆ ನಿಂತು ಕೂತ್ಕೊಂಡಾಗ ಸರ್ ಹೇಳಿದ್ರು, ನನಗೆ ಇವರಿಬ್ರದ್ದು ಒಂದು ಏನು ಇಷ್ಟ ಅಂದರೆ ಇವರ ಒಂದು ಚಾಲೆಂಜ್ ಆಗಿ ತಗೊಳ್ಳೋ ಅಂಥ ಒಂದು ಸ್ಪಿರಿಟು, ಕಲಿಬೇಕು ಅಂದಾಗ ಕಲಿತು ನನಗೆ ಅವರು ಡಬ್ ಮಾಡಿದ್ರು ಸಿನಿಮಾಗೆ ಅಂತ.
ಸರ್ ನಮ್ಗೆ ಹೇಳಿದ್ದಾರೆ
ಡೆಡಿಕೇಶನ್.
ಅದು ಆ ಉರ್ದು ಕನ್ನಡ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಟಫ್.
ಸೊ ಅದೊಂದು ಸ್ವಲ್ಪ ಬೇರೆ ಇತ್ತು. ಅಂದರೆ ಉರ್ದು ಕನ್ನಡ ಅಲ್ಲ ಅದು,
ಚಾಲೆಂಜಿಂಗ್ ಅದು.
ಅದು ಉರ್ದು ಅಲ್ಲ,
ಅದಂದ್ರೆ ಒಂಥರ ಅಲ್ಲ, ಅದು
ಹಳೆಗನ್ನಡ ತರನಾ?
ಅಲ್ಲ,
ಒಂಥರ ಒಂದು ಮುಸ್ಲಿಂ ಫ್ಯಾಮಿಲಿಯ ಕತೆ ಆ ಸಿನಿಮಾದಲ್ಲಿ.
ಅದೇ ಉರ್ದು.
ಓಕೆ
ಹಂಗಾಗಿ ಅವ್ರಿಗೆ ಒಂದು ಸ್ಲ್ಯಾಂಗು
ಈ ವಿಲೇಜ್ ಅಲ್ಲಿ ಇರೋ ಮುಸ್ಲಿಮ್ಸ್ ಇದು ಕತೆ.
ಓಕೆ.
ರಫ್ ತರ ಒಂಥರ ಟೋನ್ ಬರಬೇಕು, ಇದು ಬರಬೇಕು.
ಹ್ಮ್.
And that was ಆ ಫಸ್ಟ್ ಡಬ್ಬಿಂಗ್. ಆ್ಯಕ್ಚುಲಿ ramachari ಗೆ ನಾವು ಡಬ್ಬಿಂಗ್ ಮಾಡಿಲ್ಲ, because ನಮ್ದು ಮಂಗಳೂರು ಕನ್ನಡ ಇತ್ತು ಅಂತ ಅವ್ರು ಹೇಳಿದ್ರು, ಅಯ್ಯೋ ನಿಮ್ ಕನ್ನಡ ಯಾರಿಗೂ ಅರ್ಥ ಆಗಲ್ಲ ಅಂತ.
ಮಾಡಿಲ್ಲ, ಅರ್ಥ ಆಗಲ್ಲ ಅಂತ.
ಸೊ ಹಂಗಾಗಿ Suli was ಆ ಫಸ್ಟ್ ಮೂವಿ ನಾವೇ ಕನ್ನಡ ಪ್ರಾಪರ್ ಆಗಿ ಕಲ್ತು ಡಬ್ಬಿಂಗ್ ಮಾಡಿದ್ದು.
ಸೊ ಫಸ್ಟ್ ಮೂವಿ
ವಾವ್, ಹೆಂಗಿತ್ತು ಆ ಫೀಲಿಂಗ್ ನಿಮ್ಮ acting ಎಕ್ಸ್ಪ್ರೆಷನ್ಸ್ಗೆ ನೀವೇ ಡಬ್ಬಿಂಗ್ ಮಾಡೋದು?
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಯಾಕಂದ್ರೆ ಆ ಒಂದು ಪರ್ಟಿಕ್ಯುಲರ್ ಸಿನಿಮಾದಲ್ಲಿ ನಮಗೆ ಐಬ್ರೋಸ್ ಮಾಡ್ಸಕ್ಕಿರ್ಲಿಲ್ಲ, ಮೇಕಪ್ ಹಾಕಕ್ಕಿರ್ಲಿಲ್ಲ.
ಯಾ, ಡಿ Glam.
So experience itself was different ನಮಗೆ.
ಹೌದು.
ಹ್ಮ್.
ಆಮೇಲೆ ಶ್ರೀನಾಥ್ ಸರ್ ಜೊತೆ ಮಾಡೋಕ್ಕಿತ್ತು, ಅವ್ರ ಮಕ್ಕಳಾಗಿ ನಾವು ಅದ್ರಲ್ಲಿ ಮಾಡಿದ್ದಲ್ಲ.
ಓ.
ಸೊ ಹಂಗಾಗಿ ಅದೊಂದು ಫ್ಯಾಮಿಲಿ ಕತೆ, ತುಂಬ ಒಂದು ಭಾವನೆಗಳು ಇದ್ದಿದ್ದಂಥ ಪಾತ್ರಗಳು.
ಹ್ಮ್
ನಮ್ಮಿಬ್ರಿಗೂ ಪರ್ಫಾರ್ಮೆನ್ಸ್ ಸಬ್ಜೆಕ್ಟ್ಸ್ ಅಂದರೆ ತುಂಬ ಇಷ್ಟ.
ಹ್ಮ್
ಆ್ಯಂಡ್
ಆಮೇಲೆ ಎಷ್ಟೋ ಸಲ ಆ ಸೆಟ್ಟಲ್ಲಿ ತುಂಬ ಜನ ಹೇಳ್ತಿದ್ರು, ಅಯ್ಯೋ ದೇವ್ರೇ, ಕ್ಯಾಮ್ರಾದಿಂದ ಲೆನ್ಸಿಂದ ನೋಡ್ಬೇಕಾದ್ರೆ ರಾಧಿಕಾ ಪಂಡಿತ್ ಥರನೇ ಕಾಣ್ತೀರಾ ನೀವಿಬ್ರು, ಪ್ಲೀಸ್ ಅಂತ. ನಾವು ಏನ್ ಮಾಡೋದು ಹಂಗೆ ಹೇಳ್ತಾ ಇದ್ರು.
ಸೊ ಅದು ನಮ್ಗೆ ramachari ಟೈಮಿಂದಾನೇ ಹೇಳ್ತಾ ಇದ್ರು.
ಬಟ್ ಇದ್ರಲ್ಲೂ ಹೇಳಿದ್ರು.
ಸೊ ಇದ್ರಲ್ಲಿ ಹೇಳಿದ್ರು. ಆಮೇಲೆ ನಮ್ಗೆ ಇನ್ನೊಂದು ನನ್ಗೆ ನೆನಪಾಗೋದಂದ್ರೆ, ಸೆಟ್ಟಲ್ಲಿ ನಮ್ಗೆ ಅಳೋ ಸೀನ್ಸ್ ಇದ್ದಾಗ ನಾವು ಇಬ್ರು ಗ್ಲಿಸರಿನ್ ಯೂಸ್ ಮಾಡ್ತಾ ಇರ್ಲಿಲ್ಲ.
ಹಾ, ಮಾಡ್ತಿದ್ರು.
ಸೊ ಶ್ರೀನಾಥ್ ಸರ್ ಅವರು ಇನ್ಫ್ಯಾಕ್ಟ್ ಅವತ್ತು ಒಂದು ಸೀನಲ್ಲಿ ಇವ್ರದ್ದು ಅಳೋದೆಲ್ಲ ತುಂಬಾ ಸೀನ್ ಇದ್ದಾಗ ಚಪ್ಪಾಳೆ ಹೊಡೆದ್ರು. ನಾನು ನಿಮ್ಮ ಇವರಿಬ್ರಿಗೂ ಚಪ್ಪಾಳೆ ಹೊಡೆಯೋಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಹೊಸಬ್ರು ಆಗಿ ಗ್ಲಿಸರಿನ್ ಇಲ್ಲದೆ ಅಳೋದಂದ್ರೆ ಅದ್ರಲ್ಲಿ ಅಷ್ಟು ಇನ್ವಾಲ್ವ್ಮೆಂಟ್ ಇದೆ ಇವರಿಬ್ರದ್ದು ಅಂತ.
ವಾವ್.
ಸೊ I think
and ಅವ್ರದ್ದು ಸಪೋರ್ಟ್ ತುಂಬಾನೇ ಇತ್ತು ಇದ್ದಾರೆ ಇವತ್ತಿಗೂ.
ತುಂಬಾ ನಮ್ಗೆ ಇವತ್ತಿಗೂ ಟಚ್ ಅಲ್ಲಿ ಇದ್ದಾರೆ ಶ್ರೀನಾಥ್ ಸರ್, ಮಗಳೇ ಅಂತಾನೆ ಕರೀತಾರೆ. ಸೊ ಅಂದ್ರು ಸರ್ ಡೈಲಿ ಗುಡ್ ಮಾರ್ನಿಂಗ್ ಬರುತ್ತೆ.
ಗುಡ್ ಮಾರ್ನಿಂಗ್ ನಾನ್ ಕಳ್ಸಿಲ್ಲ ಅಂದ್ರು ಸರ್ದೊಂದು ಗುಡ್ ಮಾರ್ನಿಂಗ್ ಬರ.
I so sweet ಅಲ್ವಾ?
ಒಂದೊಂದ್ಸಲ ನಾನು ಅನ್ಕೊಳ್ಳೋದು, ಅಯ್ಯೋ what am I ಏನೋ
ಇಲ್ಲ, ಮೊನ್ನೆನೂ ಕಾಲ್ ಮಾಡಿದ್ರು ಆಕ್ಚುಲಿ. ಆಮೇಲೆ ನಮ್ಗೆ ಹೇಳಿದ್ರು ಬರ್ತಾ ಇರಿ, ಮನೆಗೆ ಬನ್ನಿ, ಸಿಗಿ ಅಂತ.
ಇನ್ವೈಟ್ ಮಾಡಿ.
ಸೊ ಅವ್ರೊಂಥರ ನಮ್ಗೆ ನಮ್ಮ ಅಪ್ಪ ತರಾನೇ ಅವರು ನಮ್ಗೆ ಫೀಲ್ ಕೊಟ್ಟಿದ್ದಾರೆ. ಸೊ ಇವತ್ತಿಗೂ
ಅಲ್ಲ, ಎಷ್ಟು ಅದೃಷ್ಟ ಅನ್ಸುತ್ತೆ ಈಗ, ಯಾಕೆಂದ್ರೆ ಅಂತ ದೊಡ್ಡ ಸ್ಟಾರು
ಹೌದು,
ಹೌದು, ಡೌನ್ ಟು ಅರ್ತ್.
ಅವ್ರು ಇಷ್ಟು ಡೌನ್ ಟು ಅರ್ತ್ ಆಗಿ ಮಗಳೇ ಅಂತಂದು ಮೆಸೇಜ್ ಮಾಡ್ಬೇಕು, ಕಾಲ್ ಮಾಡ್ಬೇಕು
ಹೌದು,
ಹೌದು, ಆ್ಯಂಡ್
ಪ್ರೀತಿಯಿಂದ
ಡೈಲಿ
ಎಷ್ಟು ಪಂಕ್ಚುअಲ್ ಅಂದ್ರೆ ಅವ್ರು ಸೆಟ್ಟಲ್ಲೂ ಅಷ್ಟೇ rashmi, ಯಾರು ನಾವು ಬಂದಿಲ್ದಿದ್ರು ಸರ್ ಚೇರ್ ಹಾಕಿ ಇವಾಗ ಬಂದ್ರಾ ಅಂತ.
ಅಂದ್ರೆ. ವಾವ್.
ಅಂತ ಲೈಕ್
ನಾವೆಲ್ಲ ಅಂದ್ರೆ ಕಲಸದಲ್ಲಿ ಇದ್ದಿದ್ದು, ಸೊ ಅದು ಫುಲ್ ಚಳಿ ಆಯ್ತಾ, ಫುಲ್ ಹಿಂಗೆ ಹಿಂಗೆ
ಹ್ಮ್ ಹ್ಮ್
ತುಂಬಾ ಕಷ್ಟಪಟ್ಟಿದೀವಿ ಆ ಸಿನಿಮಾಗೆ ನಾವು.
ಸರ್ ಫುಲ್ ಕೂಲ್ ಆಗಿ
ಹ್ಮ್
ನಮ್ಗೆ ಬೆಟ್ಟ ಹತ್ತಕ್ಕಿತ್ತು, ಗದ್ದೆಯಲ್ಲಿ ಶೂಟಿಂಗ್ ಸ್ಪಾಟ್ ಹೋಗಕ್ಕೆ ಗದ್ದೆಯಿಂದ
ಗದ್ದೆ ಹೋಗ್ಬೇಕು.
ಓ,
ಹೋಗ್ಬೇಕಿತ್ತು, ನಡ್ಕೊಂಡು ನಡ್ಕೊಂಡು ಹೋಗೋದು, ಕಾರ್ ಹೋಗಲ್ಲ.
ನಂಬ್ತಿರೋ ಸರ್ ನಡ್ಕೊಂಡು ಹೋಗ್ತಿದ್ರು.
ಹೌದು
ಸೊ ಅವರೆಲ್ಲ ನಮ್ಗೆ ಇನ್ಸ್ಪಿರೇಷನ್
ಅವ್ರ ರೇಷನ್
ಅಲ್ವಾ? ಎಷ್ಟು ಕಲಿಯೋದಿರುತ್ತೆ ಅಲ್ವಾ ನಮ್ಗೆ ಈ ತರ
ಲೈಕ್ ಅಂಡ್
ತುಂಬಾ
ಸೀನಿಯರ್ ಆರ್ಟಿಸ್ಟ್ ಇಂದ.
ಅದಕ್ಕೆ ನಾವಿಬ್ರು ಯಾವತ್ತಿಗೂ ಏನ್ ಹೇಳ್ತೀವಿ ಅಂದ್ರೆ, ಎಷ್ಟು ಸಿನಿಮಾಗಳು ನಾವು ಇನ್ ಮುಂದೆ ಮಾಡ್ತೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲ, ಬಟ್ ಮಾಡಿರೋಷ್ಟು ಸಿನಿಮಾನ ನಾವು ಯಾವತ್ತಿಗೂ ಚೆರಿಶ್ ಮಾಡ್ತೀವಿ.
ಯಾ, ಕಲ್ತಿದ್ದೀರಾ.
ಯಾಕಂದ್ರೆ ತುಂಬಾ ಕಲ್ತಿದೀವಿ, ತುಂಬಾ ಎಕ್ಸ್ಪೀರಿಯನ್ಸಸ್ ಆಗಿದೆ ನಮ್ಗೆ. ಸೊ ಸುಳಿ ನಮ್ಗೆ ತುಂಬಾ ಒಂದು ಇವಾಗ್ಲೂ ಕೆಲವರು ನೋಡಿದವ್ರು ಹೇಳಿದ್ರು, ಲೈಕ್ ರೀಸೆಂಟ್ ಆಗು ನಮ್ಗೆ ಯಾರೋ ಹೇಳಿದ್ರು, ನಾನೊಂದು ಇವೆಂಟ್ ಹೋದಾಗ ಆ ಮೂವಿಯಲ್ಲಿ ಒಂಥರ ಡಿಫ್ರೆಂಟ್ ಆಗಿತ್ತು ನಿಮ್ಮ ಪಾತ್ರ, ತುಂಬಾ ಪರ್ಫಾರ್ಮೆನ್ಸ್ ಪಾತ್ರಗಳು ಅದೆಲ್ಲ. ಸೊ ಆಡ್ ಆನ್ಸ್ ಅದೆಲ್ಲ.
ಯಾ, ನೇಮ್ ಫೇಮ್ ಮನಿ ಎಲ್ಲ ಬರುತ್ತೆ, ಬಟ್ ಏನ್ ಕಲಿತೀವಿ ನಾವು ಆ ಒಂದು ಲೆಸನ್ ಲೈಫ್ ಲಾಂಗ್ ಇರುತ್ತೆ ನಮ್ ಜೊತೆ ಅಲ್ವಾ?
ಕರೆಕ್ಟ್ ಕರೆಕ್ಟ್,
ಹೌದು, ಅದ್ ನಮ್ ಕ್ಯಾರೆಕ್ಟರ್ನು ಶೇಪ್ ಮಾಡುತ್ತೆ.
ಅಂಡ್ ಅದಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ, ಏಕೆಂದ್ರೆ
ಹೌದು
ನಿಜ ನಿಜ.
ಇಂಡಸ್ಟ್ರಿಲಿ ಬೆಳಿಬೇಕು ಅಂತಂದ್ರೆ.
ಹೌದು
ಯಾ, ಸೊ ಎಸ್ ಅದ್ವಿತಿ, ನೀವು ಹೇಳಿ, ಕಾರ್ ಮೋಡ ಸರಿದು ಸಿನಿಮಾ ಮಾಡ್ತೀರಾ, ಅದು ಒನ್ಸ್ ಅಗೈನ್ ಒಂದು ಡಿ ಗ್ಲಾಮ್ ರೋಲ್, ಅದ್ರ ಬಗ್ಗೆ ಹೇಳಿ, ಆ ಪಾತ್ರದ ಬಗ್ಗೆ.
ಹೌದು. ಸಿ, ಸುಳಿ ಆದ್ಮೇಲೆ ನಾನು ಆ್ಯಕ್ಚುಲಿ ಸೀರಿಯಲ್ ಮಾಡಿದೆ ಒಂದು ವರ್ಷ, ಒಂದು ಪ್ರತಿಷ್ಠಿತ ಚಾನೆಲ್ಗೆ ಮಾಡಿದೆ.
ಹ್ಮ್
ಆ್ಯಂಡ್ ನನಗೆ ಯಾಕೆ ನಾನು ಸೀರಿಯಲ್ ತಗೊಂಡೆ ಅಂದರೆ, ನನಗೆ ಯಾವುದೇ acting ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಆ್ಯಂಡ್ ನನಗೆಲ್ಲೋ ಅನಿಸ್ತು ದಟ್ ನಾನು ಎಲ್ಲ ನನ್ಗೆ ಗೊತ್ತು ಅಂತ ನಾನು ಸಬ್ಜೆಕ್ಟ್ಸ್ಗಳನ್ನು ತಗೋಬಾರ್ದು, ಕಲಿಬೇಕು ನಾನು ಫಸ್ಟ್ ಅಂತ. ಆ್ಯಂಡ್ ಸೀರಿಯಲ್ ನನಗೆ ತುಂಬ ಸಪೋರ್ಟ್ ಮಾಡ್ತು. ದೊಡ್ಡ ದೊಡ್ಡ ಡೈಲಾಗ್ಸ್ಗಳನ್ನು ನೆನ್ಪಿಟ್ಕೊಂಡು, ಮೆಮರಿ ಅಂತ ನಾನು ಯಾವತ್ತೂ ಡೈಲಾಗ್ಗಳನ್ನು ಬೈ ಹಾರ್ಟ್ ಮಾಡಲ್ಲ, ಬಟ್ ತಲೆಯಲ್ಲಿ ಇಟ್ಕೊಂಡು ಆ ಪಾತ್ರನ ಹೆಂಗೆ ವ್ಯಕ್ತಪಡಿಸ್ಬೇಕು, ಆ ಡೈಲಾಗ್ಸ್ ನಾನು ಎಲ್ಲ ಕಲ್ತಿದ್ದು ಸೀರಿಯಲ್ ಮೂಲಕ.
ಮೆಮರಿ.
ಆ್ಯಂಡ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಅದಾದಮೇಲೆ ಕಾರ್ಮೋಡ ಸರಿದು ಒಂದು ಹೊಸ ತಂಡದ ಜೊತೆ ನಾನು ಮಾಡಿದೆ. ಆ್ಯಂಡ್ ಸಬ್ಜೆಕ್ಟ್ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಅದು ಒಂಥರ ಸಸ್ಪೆನ್ಸಲ್ಲಿ ಹೋಗುವಂಥ ಸಬ್ಜೆಕ್ಟು. ಆ ಸಿನಿಮಾದಲ್ಲೂ ನನಗೆ ಒಂದು ಲೆವೆಲಲ್ಲಿ ನನಗೆ ಆ ಟೈಮಲ್ಲಿ ನನಗೆ ಬಂದಿರುವಂಥ ಆಪರ್ಚುನಿಟಿಗಳಲ್ಲಿ ಆ ಸಿನಿಮಾನ ನಾನು ಚೂಸ್ ಮಾಡಿದೆ. ಯಾಕಂದರೆ ಡೈರೆಕ್ಟರ್ ಬಂದರು ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಜೊತೆನೇ ವರ್ಕ್ ಮಾಡೋರು. ಸೊ ನನಗೆಲ್ಲೋ ಅನಿಸ್ತು, ಓಕೆ, ನಿರ್ದೇಶಕರು ಇಂಥವರು ಸಿಕ್ಕಿದಾಗ ನಾವು ಆ ಆಪರ್ಚುನಿಟಿ ಬಿಡಬಾರ್ದು ಅಂತ. So it was a good experience ನನಗೆ. ಒಂದು ಮಟ್ಟಕ್ಕೆ ಅದು ಜನರಿಗೆ ತಲುಪ್ತು. ಮೇ ಬಿ ಹೊಸೊಬ್ರು ಸಿನಿಮಾ ಆಗಿರೋದ್ರಿಂದ ಅದು ಒಂದು ಸ್ವಲ್ಪ ಜಾಸ್ತಿ ತಲುಪಿಲ್ಲ ಅನಿಸುತ್ತೆ, because ನಿಮ್ಗೆ ಗೊತ್ತು.
ಬಟ್ ಇದು ಅದರ್ವೈಸ್ ಚೆನ್ನಾಗಿತ್ತು.
ಯಾ, ಬಟ್ ಅದರ್ವೈಸ್ ಸಿನಿಮಾ ನೋಡಿದವರೆಲ್ಲ ಪಾಸಿಟಿವ್ ಆಗೇ ಮಾತಾಡಿದ್ರು. ನನಗೆ at the end of the day ಏನು ಗೊತ್ತಾ rashmi, ಲೈಕ್ ನಾನು ಮಾಡಿರೋಂಥ ಪಾತ್ರ ಅಲ್ಲಿ ಒಂದಿಷ್ಟು 10 ಜನ ಕೂತಿದ್ರು, ಮ್ಯಾಮ್ ಸಖತ್ತಾಗಿ ಮಾಡಿದ್ರಿ ಮ್ಯಾಮ್, ಇಷ್ಟು ಹೇಳಿದ್ರೆ ನಾನು ಒಂಥರ ಖುಷಿ ಪಡ್ತೀನಿ, ಓಕೆ ಸರಿ.